ಒಂದು ಸಿನಿಮಾ ಅಂದ್ರೆ ಇನ್ವಿಟೇಷನ್ ಕೊಡದೆ ಮ್ಯೂಸಿಕ್, ಹಾಡುಗಳು, ಅದೆಲ್ಲ ಒಂದು ಹಾಡಲ್ಲಿ ಮೋಡಿ ಮಾಡ್ತಾ ಇರೋರು ನಮ್ಮ
ಮಂಜು ಮಾಧವ್.
ಮಂಜು ಸರ್. ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳಿ ಸರ್ ಹಂಗೆ.
ಹಲೋ, ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಮಂಜು ಮಹಾದೇವ್ ಅಂತ, MUSIC director. Bhaira movie ಸ್ವಲ್ಪ ಸ್ಪೆಷಲ್ ತುಂಬಾ ಚೆನ್ನಾಗಿ ಸಾಂಗ್ಸ್ ಮಾಡಿದ್ವಿ ಅಂತ ಎಲ್ಲರೂ ಹೇಳ್ಕೊಬೋದೇನೋ, ಬಟ್ ಇದ್ರಲ್ಲಿ ತುಂಬಾ ಸ್ಪೆಷಲ್ ಆಗಿದೆ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಇದರಲ್ಲಿ ಭರ್ಜರಿ ಚೇತನ್ ಸರ್ ಒಂದು ಸಾಂಗ್ ಬರ್ಕೊಟ್ಟಿದ್ದಾರೆ, ಅನಿರುದ್ಧ್ ಶಾಸ್ತ್ರಿ ಎರಡು ಸಾಂಗ್ ಬರ್ದಿದ್ದಾರೆ, ಮತ್ತೆ ಇದು ನಾಗಾರ್ಜುನ್ ಶರ್ಮಾ ಒಂದು ಸಾಂಗ್ ಬರ್ದಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಆಲ್ರೆಡಿ ಸಾಂಗ್ಸ್ ಎಲ್ಲ ಕಂಪ್ಲೀಟ್. ನಾವು ಸಿನಿಮಾಗಿನ ಮುಂಚೆ ಫಸ್ಟ್ ಸಾಂಗ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡು ಬರ್ತಾ ಇದ್ದೀವಿ. ಬೇರೆ ಮೂವಿ ಎಲ್ಲ ಯಾವ ಯಾವ ತರ ಮಾಡ್ತಾರೆ, ಬಟ್ ನಾವು ಸ್ವಲ್ಪ director is an choreographer cum director ಅವರು. ಸೊ ಹಾಗಾಗಿ ಅವರು ಸಾಂಗ್ಸ್ ಫಸ್ಟ್ ರೆಡಿ ಮಾಡಿಸ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ಸ್. ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ರೆಡಿ ಮಾಡಿದ್ದೀವಿ. ಇದರಲ್ಲಿ ಶರಣ್ ಸರ್ ಒಂದು ಸಾಂಗ್ ಆಡ್ತಿದ್ದಾರೆ, ಮತ್ತೆ ಇವರು ಕೈಲಾಶ್ ಖೇರ್ ಒಂದು ಸಾಂಗ್ ಆಡ್ತಿದ್ದಾರೆ, ಮತ್ತೆ ಇವರು ವಸಿಷ್ಠ ಸಿಂಹ ಒಂದು ಸಾಂಗ್ ಆಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಏನೋ ಡಿಫ್ರೆಂಟ್ ಟ್ರೈ ಮಾಡ್ತಾ ಇದ್ದೀವಿ. ನೀವೆಲ್ಲ ಕೇಳಿ ಸಾಂಗ್ನ ಆನಂದಿಸಿ ಪ್ರೋತ್ಸಾಹಿಸ್ಬೇಕಂತ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ಭೈರವ, ನಮ್ಮ ಭೈರವ ಮೂವಿಗೆ ಸಪೋರ್ಟ್ ಬೇಕು. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡೋದಕ್ಕೆ ಕೇಳ್ತೀನಿ.
ನೋಡಿದ್ರಾ?
Thank you sir. ಇದರಲ್ಲಿ ಇಲ್ಲ, ಇದರಲ್ಲಿ ಒಂದು ಡ್ಯೂಯೆಟ್ ಸಾಂಗ್ ಬರುತ್ತೆ, ಒಂದು ಎರಡು ಪ್ಯಾಥೋ ಸಾಂಗ್ ಬರುತ್ತೆ.
ಮತ್ತೆ ಡುಯೆಟ್ ಎಷ್ಟಿದೆ?
ಅದ್ರಲ್ಲಿ ಎಸ್ಪೆಷಲಿ ತಾಯಿ ಬಗ್ಗೆ ಒಂದು ಸಾಂಗ್ ಇದೆ.
ಓಕೆ ಓಕೆ ಓಕೆ
ತುಂಬಾ ಚೆನ್ನಾಗಿ ಬಂದಿದೆ ತಾಯಿ ಬಗ್ಗೆ ಸಾಂಗ್. ಅದನ್ನ ಅನಿರುದ್ಧ್ ಶಾಸ್ತ್ರಿ ಬರ್ದಿದ್ದಾರೆ, ಇವನ್ ಅವರೇ ಆಡಿದ್ದಾರೆ.
ಓಕೆ ಓಕೆ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ಬಂದಿದೆ. ಏನೋ ಸ್ವಲ್ಪ ಅಂದ್ರೆ ಏನಂತರ ಡಿಫ್ರೆಂಟ್ ಟ್ರೈ ಮಾಡ್ಬೋದು, ಎಲ್ಲ ತರನು ಮಾಡಿದೀವಿ. ಆಮೇಲೆ ಡೈರೆಕ್ಟರ್ಗೂ ನಮಗೂ ಒಂದ್ ಎರಡ್ ಮೂರು ಸತಿ ಜಗಳನೂ ಆಗ್ಬಿಟ್ಟಿದೆ ಸಾಂಗ್ಸ್ ವಿಚಾರಕ್ಕೆ. ಜಗಳನೂ ಆಗೋಗಿದೆ. ಅವರು ನಾವು ಕಿತ್ತಾಡ್ಕೊಂಡು ಮಾತಾಡ್ದೆ ಒಂದೊಂದ್ ವಾರ ಎಲ್ಲ ಇದ್ ಮಾಡಿ ಸಾಂಗ್ಸ್ಗೋಸ್ಕರ ಅವರು ತುಂಬಾ ಫೈಟ್ ಮಾಡ್ಬಿಟ್ಟಿದ್ದಾರೆ.
ಫೈಟ್ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಫೈಟ್, ಸಿಕ್ಕಾಪಟ್ಟೆ ಫೈಟ್. ಅಂದ್ರೆ ಅವರು ನಾವು ಜಗ್ಗಿ ಕುಸ್ತಿ ಆಡ್ಲಿಲ್ಲ ಅಷ್ಟೇ, ಬಟ್ ಸಕ್ಕತ್ತಾಗಿ ಬಂದಿದೆ. ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೋಡೋಣ, ರಿಲೀಸ್ ಆಗುತ್ತೆ. ಇನ್ ಸ್ವಲ್ಪ ದಿವಸ ರಿಲೀಸ್ಗೆ ಪ್ಲಾನ್ ಮಾಡ್ತಾ ಇದೀವಿ.
ಓಕೆ ಓಕೆ ಓಕೆ
ಶೂಟ್ ಮುಗಿಸ್ಕೊಂಡು ರಿಲೀಸ್ ಮಾಡ್ಬೇಕು ಅಂತ ಅಂತಿದ್ದಾರೆ.
ಹಾ ಹಾ
ಬಟ್ ಸಾಂಗ್ ಆಚೆ ಬಂತು ಅಂದ್ರೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ, ಸಿನಿಮಾ ಒಳ್ಳೆ ಹೆಸರು ಬರುತ್ತೆ.
ಸರ್, ಇದಕ್ಕೂ ಹಿಂದೆ ಯಾವ್ಯಾವ ಮೂವಿಗಳಲ್ಲಿ ನೀವು ನಿಮ್ಮ ಒಂದು ಕೈ ಚಳಕ ಇದೆ?
ಸರ್, ನಂದು ಫಸ್ಟ್ ಮೂವಿ ಬಂದು ಗೂಳಿಹಟ್ಟಿ.
ಹಾ.
ಸೊ ಅದಾದ್ಮೇಲೆ ನಂದು ಜರ್ನಿ ವಿತ್ ದುಶ್ಯಾಸನ ಅಂತ, ಅದಾದ್ಮೇಲೆ ಡಿಸೆಂಬರ್ 24 ಅಂತ, ಈಗ ಭೈರವ, ಅದಾದ್ಮೇಲೆ ಪುಟ್ಟರಾಜು ಲವರ್ ಆಫ್ ಶಶಿಕಲಾ.
ಓಕೆ ಓಕೆ
ಸೊ ತುಂಬಾ ಸಿನಿಮಾ ಇದೆ ಸರ್. ಅದು ಒಂದೊಂದು ನೆನಪಿದೆ, ಒಂದೊಂದು ನೆನಪಿಲ್ಲ.
sir, thank you sir.
ಸಾಕಷ್ಟು ಮಾಡ್ತಾ ಇರ್ತೀವಿ.
ನಿಮ್ಮ ಒಂದು ಸ್ಯಾಂಡಲ್ವುಡ್ಗೆ ತುಂಬಾ ಕೊಡುಗೆ ಇದೆ ನಿಮ್ದು.
ಖಂಡಿತ ಸರ್,
ಇದರಲ್ಲೂ ಕೂಡ ದೊಡ್ಡ ಮಟ್ಟದ ಕೊಡುಗೆಯಾಗಿ ಜಗಳ ಲೆವೆಲ್ಗೆ ಹೋಗಿ ಒಳ್ಳೆ ಲೆವೆಲ್ ಬರ್ಲಿಕ್ಕೆ ಇಷ್ಟೆಲ್ಲ ಆಗಿದೆ ಅಂದ್ರೆ ಅದನ್ನ ಖಂಡಿತವಾಗಿ ನಾವು ಅದನ್ನ ಹಾ
100%, 100% ಸರ್. ಎಲ್ಲಿ ಮನಸ್ಸಿರುತ್ತೋ ಅಲ್ಲಿ ಒಂದು ಒಳ್ಳೆ ಬಾಂಧವ್ಯ ಇರುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಂಗೇನೆ ಇಲ್ಲೇನು ನಾವು ಫೈಟ್ ಮಾಡಿದ ವಿಚಾರ ಇಷ್ಟೇ.
ಹಾ
ಮೀನ್ಸ್ ಅಂದ್ರೆ ಸಾಂಗ್ಸ್ ಚೆನ್ನಾಗಿ ಬರ್ಬೇಕು. ಅವರು ಹೇಳಿದ್ ಒಂದೇ ಸರ್, ನೀವು ನಿಂತ್ಕೋಬೇಕು, ನಾನು ನಿಂತ್ಕೋಬೇಕು.
ಓಕೆ
ನನಗೆ ಬೇಕಿರೋದು ಸಾಂಗು, ನನಗೆ ಬೇರೆ ಏನು ಬೇಡ.
ಇಡೀ ಇಂಡಸ್ಟ್ರಿ ಮಾತಾಡೋ ರೀತಿ ಆಗ್ಬೇಕು ಅದು.
100% ಸರ್, 100% ಹಂಗಿದೆ. ಎಲ್ಲರೂ ಹೇಳಿ ಹೊಸಬ್ರು ಬರ್ಬೇಕು ಸರ್. ಫಸ್ಟ್ ಆಫ್ ಆಲ್ ಜ್ಞಾನ ಇರುವಂತವ್ರು, ತಿಳ್ಕೊಂಡಿರೋಂಥವ್ರು ಹೊಸಬ್ರು ಇಲ್ಲಿ ಬರ್ಬೇಕು, ಇಂಡಸ್ಟ್ರಿಗೆ ಬೇಕು ಸರ್, ಬೇಕು.
ಹೌದು ಹೌದು,
ಇಲ್ಲಿ ಆಯ್ತು ಸರ್, ದೊಡ್ಡವರು ಈಗ ಹಂಸಲೇಖ ಸರ್ ಎಷ್ಟು ದಿನ ಎಷ್ಟು music, ಈಗ ನೆಕ್ಸ್ಟ್ ಬಂದಿದ್ದಾರೆ ಅರ್ಜುನ್ ಜನ್ಯ ಸರ್ ಇದ್ದಾರೆ, ಹರಿಕೃಷ್ಣ ಸರ್ ಇದ್ದಾರೆ, ಅಜನೀಶ್ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಬಟ್ ಇನ್ನೊಂದಷ್ಟು ಹೊಸ ಪ್ರತಿಭೆಗಳು ಮುಂದಕ್ಕೆ ಬರಬೇಕು. ಆ ಮುಂದಕ್ಕೆ ಬರ್ಬೇಕಂತ ಡೈರೆಕ್ಟರ್ಗಳು ಸಿಗ್ಬೇಕು, ನಮ್ಮ ಅಮಿತ್ ಸರ್ ಅಂತ ಪ್ರೊಡ್ಯೂಸರ್ ಸಿಗ್ಬೇಕು, ಅವಾಗಲೇ ಬರ್ಲಿಕ್ಕಾಗೋದು. ನಾನು ಅವ್ರಿಗೊಂದೇ ಸರ್, ಅವ್ರು ಹೇಳಿದ್ ಒಂದೇ, ಲಿರಿಕ್ಸ್ ರೈಟರ್ ನಾನು ಕೇಳ್ದಂಗೆ ಕೊಟ್ರು. ಸಿಂಗರ್ಸ್ ಮೈನ್ ಸರ್, ಈಗೆಲ್ಲ ನಾವು ಒಂದ್ ಸಿಂಗರ್ಸ್ ಏನಂದ್ರೆ ಲ್ಯಾಕ್ಸ್ ಹೋದ್ರೆ ಖರ್ಚಾಗುತ್ತೆ.
ಪ್ರತಿಯೊಂದು ನೀವು ಕೇಳಿದ್ಕೆಲ್ಲ ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಸರ್. ನಮ್ಮ ಚಾನಲ್ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ಇಡೀ ತಂಡಕ್ಕೆ, ನಿಮ್ಗೆ, ಪೈರಾ ಟೀಮ್ಗೆ ಒಳ್ಳೇದಾಗ್ಲಿ.
Thank you so Thank you so much sir.
all the best ಹೇಳ್ತಾ ಇದ್ದೀನಿ. Thank you, thank you so
much sir. ಒಳ್ಳೇದಾಗ್ಲಿ, ನಿಮ್ ಚಾನಲ್ ಒಳ್ಳೇದಾಗ್ಲಿ. ನಮ್ಮ ಇದು KALARATHI MAHADEV channel ನ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KALARATHI MAHADEV ಅಂತ. Thank you sir.
Miss ಮಾಡಬೇಡಿ.
Love you sir.
Thank you sir.
Love.